ಎಲ್ಲರಿಗೂ ನಮಸ್ಕಾರ ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ನಮ್ಮ ಕವಿಚಕ್ರವರ್ತಿ ರನ್ನ ವೈಭವವನ್ನು ನಾವು ಅತ್ಯಂತ ಅಧೂರಿಯಾಗಿ ನಮ್ಮ ಮುದೋಳದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ ಆ ಒಂದು ನಿಮಿತ್ತ ನಮ್ಮ ಜಿಲ್ಲಾ ರಥ ಏನು ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಆರ್ ಪಿ ತಿಮ್ಮಪ್ಪರು ಹಾಗೂ ಇತರ ಎಲ್ಲ ಜಿಲ್ಲೆಯ ಶಾಸಕರಿಂದ ಅದ್ಧೂರಿಯಾಗಿ ಜಿಲ್ಲಾಡಳಿತ ಭವನದ ಮುಂದೆ ಉದ್ಘಾಟನೆಯಾಗಿ ನಮ್ಮ ಜಿಲ್ಲಾ ರನ್ನರ್ ತವು ಇವತ್ತು ನಮ್ಮ ಜಮಖಂಡಿಗೆ ಆಗಮಿಸಿದೆ ಮೊನ್ನೆ ದಿನ ಅದು ಹುನಗುಂದ ಬಾದಾಮಿ ಹಾಗೂ ಬಿಳಿಗಿಯನ್ನ ದಾಟಿ ಇವತ್ತು ಇವತ್ತಿನ ದಿವಸ ನಮ್ಮ ಜಮಖಂಡಿ ತಾಲೂಕಿನ ಪನ್ನೂರು ಹಾಗೂ ಹುಲ್ಯಾಳ ಗ್ರಾಮಗಳಿಗೆ ಇಂದು ನಮ್ಮ ಜಿಲ್ಲಾ ರನ್ನರ್ ತಗು ಆಗಮಿಸಿದೆ ಇದೇ ತಿಂಗಳ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ಜರುಗುವ ಈ ಅದ್ಧೂರಿ ರನ್ನ ವೈಭವ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಎಲ್ಲರನ್ನ ಎಲ್ಲ ಸಾಹಿತ್ಯಾಸಕ್ತರನ್ನು ಕರೆಯುವ ನಿಟ್ಟಿನಲ್ಲಿ ಒಂದು ಪ್ರಚಾರವನ್ನು ಮಾಡುವಂಥ ನಿಟ್ಟಿನಲ್ಲಿ ಈ ರಣ ವೈಭವೀಕರಣವಾಗಿ ಎಲ್ಲ ಶಾಲಾ ಒಳಗೊಂಡು ಗ್ರಾಮ ಒಳಗೊಂಡು ಅವರನ್ನು ಎಲ್ಲರನ್ನೂ ಒಳಗೊಂಡು ವೈಭವವಾಗಿ ಗ್ರಾಮಗಳ ಮುಖಾಂತರ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಜಿಲ್ಲಾ ರನ್ನರ್ಥದ ಚಾಲನೆಯಲ್ಲಿ ಜರುಗ್ತಾ ಇದೆ ಸೊ ತಾವೂ ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ಎಲ್ಲ ಸಮಸ್ತ ಜಮಖಂಡಿಯ ಜನತೆಗೆ ನಾನೊಂದು ಮನವಿಯನ್ನು ಮಾಡ್ಕೊಳ್ತೀನಿ ಈ ಮೂರು ದಿನಗಳ ಕಾಲ ಸಾಕಷ್ಟು ಹೆಸರಾಂತ ನಾಡಿನ ಹೆಸರಾಂತ ಕಲಾವಿದರು ಸಾಕಷ್ಟು ಸಾಹಿತಿಗಳು ಈ ಒಂದು ರನ್ನ ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾರೆ ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಧೋಳದಲ್ಲಿ ಜರುಗ್ತಾ ಇರತಂಥ ಈ ಮೂರು ದಿನಗಳ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಒಂಬತ್ತನೇ ಶತಮಾನದಲ್ಲಿ ಆಗಿನ ಕವಿರತ್ನ ಚಕ್ರವರ್ತಿ ರನ್ನರ ಒಂದು ನೆನಪನ್ನು ನಾವೆಲ್ಲರೂ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ರಣ್ಣ ವೃತ್ತಕ್ಕೆ ಅತ್ಯಂತ ಅದ್ಧೂರಿಯಾಗಿ ಸ್ವಾಗತ ಕೋರಿದ ಎಲ್ಲ ನಮ್ಮ ಜಮಖಂಡಿಯ ಜನತೆಗೆ ನಾನು ತುಂಬ ಹೃದಯದ ಧನ್ಯವಾದನ ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ತಾಲೂಕು ಪಂಚಾಯಿತಿ ಸಮಾಜ ಕಲ್ಯಾಣ ಇಲಾಖೆ ವರ್ಗಗಳ ಇಲಾಖೆ ಶಿಕ್ಷಣ ಇಲಾಖೆ ಅವರಿವರಿಂದ ಸುಮಾರು ಹಲವಾರು ಇಲಾಖೆಗಳ ಅಧಿಕಾರಿಗಳು ಇದಕ್ಕೆ ಸಾಥ್ ನೀಡಿದ್ದಾರೆ ಅದರ ಜೊತೆಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಈ ಒಂದು ಪ್ರಚಾರ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತಹ ಒಂದು ಸೇವೆಯನ್ನ ನೀಡ್ತಿದ್ದೀರಿ ಸೊ ಅದಕ್ಕೆ ತಾವು ತಮ್ಮ ಮಾಧ್ಯಮಗಳ ಮುಖಾಂತರ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಈ ಒಂದು ರಣ ಉತ್ಸವದಲ್ಲಿ ಭಾಗಿಯಾಗಲಿಕ್ಕೆ ತಮ್ಮ ಮುಖಾಂತರ ತಾವು ಮನವಿ ಮಾಡ್ಬೇಕಂತ ಹೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ಎಲ್ಲರಿಗೂ ಮನವಿಯನ್ನ ಮಾಡ್ಕೊತಾ ಇದ್ದೇನೆ ಧನ್ಯವಾದಗಳು